ಡೈಲಾಗ್ ರೈಟ್ರ್ ಬರ್ದಿರೋದು ಸರಿ ಇಲ್ಲ ಅಂತ ಹೇಳಿದ್ರೆ ನಾನು ಅವರಿಬ್ಬರು, ನಾವು ರೂಮ್ಮೇಟ್ಗಳು. ನಾನು ಸಿದ್ಧಂಗಣ್ಣ ಯಾವಾಗಲೂ ಒಂದು ರೂಮಲ್ಲೇ, ಅವರೊಂದು ಮಂಚ ನಾವೊಂದು ಮಂಚ. ಒಂದು ಸ್ವಲ್ಪ ಅಬ್ಬೇ ಒಂದು ಸ್ವಲ್ಪ ಡೈಲಾಗ್ ಸರಿ ನೋಡಮ್ಮ, ಓದಮ್ಮ, ಅದು ಬರೆದ್ಬಿಡಮ್ಮ ಅಂಥೇಳಿ ಡೈಲಾಗೆಲ್ಲ ಶಾರ್ಟ್ಸ್ ಎಲ್ಲ ಹೇಳ್ಬಿಡೋರು. ಅದನ್ನೆಲ್ಲ ನಾನೆಲ್ಲ ಅದನ್ನೆಲ್ಲ ಬರೆದ್ಬಿಟ್ಟು ಆಮೇಲೆ ಮಲ್ಕೋತಾ ಇದ್ದೆ. ನಮ್ಮ ಗುರುಗಳು ಅಷ್ಟೊಂದು ಮಲಗ್ಬಿಟ್ಟಿರೋರು. ನಾನು ಬೆಳಗಾಗಿ ಎದ್ದು ಮಳಿಯಿಂದ ಮುಂಚೆ ಸ್ನಾನ ಮಾಡಿಬಿಟ್ಟು, ಸಿದ್ಧಗಣ್ಣ ಟೈಮ್ ಆಯಿತು ಹೇಳಿ ಅಂತ ಹೇಳವೆ. ಟೈಮ್ ಎಷ್ಟು ಬಾಬಿ ಅಂತ ಕೇಳೋರು. ಇಬ್ರಿಗೂ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇರೋದು ನನಗೆ ನಮ್ಮ ಗುರುಗಳಿಗೆ. ಅದು ನೋಡಮ್ಮ ಹೋಗಿ ಒಂದು ಸ್ವಲ್ಪ ಆ ಡೈಲಾಗ್ ಸರಿಯಾಗಿ ಹೇಳ್ತಾ ಇಲ್ಲ, ಸ್ವಲ್ಪ ಹೇಳ್ಕೊಡಮ್ಮ ಅನ್ನೋರು. ಸೊ ಅದು ಅವ್ರಿಗೆ ನಾನು ಅಚ್ಚುಮೆಚ್ಚಿನ ಸಹ ನಿರ್ದೇಶಕ ನಮಗೆ. ಅದಕ್ಕೆ ಆ ಮೇಯರ್ ಮುತ್ತಣ್ಣ ಚೆನ್ನಾಗಿ ಬಂತು. ಅವ್ರಿಗೆ ಬ್ಯಾಕಿಂಗು ವರದರಾಜ್ ಅಂದ್ ಉದಯಶಂಕರ್ ಅಂತ ಹೇಳಿದೆ. ಇದು ಬಹಳ ಬಹಳ ಕಡೆ ಅವ್ರಿಗೆ ಲಾಭ ತಂದುಕೊಡ್ತು, ಪಿಕ್ಚರ್ಗಳು ತಂದುಕೊಡ್ತು. ಒಂದು ಆಗಿನ ಕಾಲದಲ್ಲಿ ಒಬ್ಬರು ಸ್ಮಗಲ್ಡ್ ಗುಡ್ಸ್ ಮಾಡೋರು, ಚಂದೂಲಾಲ್ ಜೈನ್ ಅಂತ. ಚಂದೂಲಾಲ್ ಜೈನ್ ಅಂತ ಸ್ಮಗಲ್ಡ್ ಗುಡ್ಸು ಕಾಸಿ ಚೆಟ್ಟಿ ಸ್ಟ್ರೀಟ್ ಆಗಿನ ಕಾಲದ ಓ ದುನಿಯಾ ಮೇ. ಆ ಮದ್ರಾಸಲ್ಲಿ ಕಾಸಿ ಚೆಟ್ಟಿ ಸ್ಟ್ರೀಟಲ್ಲಿ ಸ್ಮಗಲ್ಡ್ ಗುಡ್ಸ್ಗಳೆಲ್ಲ ಬರೋದು. ಅದನ್ನೆಲ್ಲ ಕೊಂಡ್ಕೊಳ್ಳೋಕ್ಕೆ ಭಾಳ ಜನ ಹೋಗೋರು. ನೂಕು ನುಗ್ಗಲು ಅದು ಕಾಸಿ ಚೆಟ್ಟಿ ಸ್ಟ್ರೀಟಲ್ಲಿ. ಚಿಕ್ಕ ಅಂಗಡೀಲಿ ನಿಮ್ಗೇನು ಬೇಕೋ ಸಿಗೋದು, ಯಾ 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 ಎಲ್ಲನೂ ಸಿಗೋದು. ಈ ಥರದ್ರಲ್ಲಿ ಒಂದು ಅಂಗಡಿ ಇಟ್ಕೊಂಡಿದ್ರು ಚಂದುಲಾಲ್ ಜೈನ್ ಅಂತ.
ಹೌದಾ?
ಅವರು ದಾವಣಗೆರೆಯವರು, ಕನ್ನಡದವರು, ಮಾರ್ವಾಡಿ. ಅವ್ರಿಗೆ ಭಾಳ ಗಂಟಸ ಗಳಿಸ್ಯ ರಾಜ್ಕುಮಾರ್ ಕಾಂಪೌಂಡು ಬಂದು ಚಂದ್ರ ಬಂದು ಹೋಗು ಮಾಡೋದು, ಪದಾರ್ಥಗಳು ಕೊಡೋದು, ಮಾರೋದು, ದುಡ್ಡಿಸ್ಕೊಳ್ಳೋದು, ಮಾಡೋದು, ಈ ಥರದ್ರಲ್ಲೆಲ್ಲ ಅವ್ರಿಗೊಂದು ಕಾಲು ಶೀಟ್ ಕೊಟ್ಟರು.
ಚಂದ್ರಲಾಲ್
ಕೇಳಿದ್ರು, ದುಡ್ಡೆಲ್ಲ ಇದ್ದೇ ಇದೆ, ಅವರು ಕೊಟ್ಟರು. ಅವರು ತಾಯಿ ದೇವರು ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅದು ರಾಜಮ್ಮನವರು, ಅಣ್ಣವರು, ಭಾರತಿ ಎಲ್ಲನೂ. ಅದೂ ಒಂದು ರೀತಿ ಚೆನ್ನಾಗಿ ಹೋಯಿತು. ಅಂದರೆ ಸಿದ್ಧಲಿಂಗನೇ ಡೈರೆಕ್ಟ್ರು.
ಇವರು ಸಿದ್ಲಿಂಗ ಡೈರೆಕ್ಟ್ರು.
ಹೆಂಗೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನಮ್ಮ ನಕ್ಷತ್ರ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ಹುಟ್ಟಿದ ಮಕ್ಕಳಿಗೆ ಅದನ್ನು ದೂರ ಇಟ್ಬಿಡ್ತಾರೆ, ತಾಯಿನ ಇವ್ರನ್ನೆಲ್ಲ. ಆ ಥರದಲ್ಲಿ ಈ ಮಗನ ದೂರ ಇಟ್ಬಿಡ್ತಾರೆ. ಕಾರಣಾಂತರದಿಂದ ಈ ಮಗ ಅಲ್ಲಿ ಇಲ್ಲೆಲ್ಲ ಸೇವೆ ಮಾಡ್ಕೊಂಡು ಬಂದು ಈ ಅವ್ರು ಜಡ್ಜ್ ಆಗಿಬಿಟ್ಟಿರ್ತಾರೆ. ಅಲ್ಲಿ ಇವ್ರು ಸೌದೆ ಹೊಡೆಯೋಕೆ ಬರ್ತಾರೆ ಅಣ್ಣವರು. ಅಲ್ಲೂ ಅಷ್ಟೇ ಮೈಕಟ್ಟು ತೋರಿಸಿ ಸೌದೆ ಹೊಡೆಯೋದೆಲ್ಲ ತೋರಿಸಿದ್ದೀವಿ. ಅಲ್ಲಿ ಬಂದು ಮಗನ ನೋಡೋದು, ಈ ಥರದ್ದೆಲ್ಲ ಕತೆ ಎಲ್ಲ ಬರುತ್ತೆ ಅದರಲ್ಲಿ. ಅದನ್ನು ತುಂಬ ಚೆನ್ನಾಗಿ ಬಂತು. ಅದು ತಾಯಿ ದೇವರು ಎರಡನೇ ಚಿತ್ರ ಆಗೋ ತುಂಬ ಚೆನ್ನಾಗಿ ಬಂತು.